ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಸಾಮಾನ್ಯವಾಗಿ ಆತ್ಮಗಳ ತೊಂದರೆಗಳಿಂದ ಬರೋರು ನಮ್ಮ ಭೂತ ವೈದ್ಯರ ಹತ್ರ ತುಂಬ ಬರ್ತಾರೆ. ಪ್ರೇತಗಳು, ಆತ್ಮಗಳದ್ದು ಈ ಥರ ತೊಂದರೆಗಳಲ್ಲಿರೋರು ನಿಮ್ಮ ಹತ್ರಕ್ಕೂ ಆತ್ಮ ಸಮಸ್ಯೆ ಇರೋ ಕೇಸುಗಳು ಸಾಕಷ್ಟು ಬಂದಿದ್ದಾವೆ. ನೀವು ಕೂಡ ಪರಿಹಾರಗಳು ಕೊಟ್ಟಿದ್ದೀರ. ಒಂದು ಪ್ರಶ್ನೆ ಏನಂದರೆ, ಇದು ನಂದಲ್ಲ, ನಮ್ಮ ವೀಕ್ಷಕರು ಅಂತ ನಾವು ಅನ್ಕೋತೀವಿ. ಕೆಲವು ಸರಿ ಆತ್ಮಗಳ ಜೊತೆ ಡೈರೆಕ್ಟಾಗಿ ನಾವು ಮಾತಾಡಿ ಅವಕ್ಕೊಂದು ಮನವರಿಕೆ ಮಾಡಿಕೊಟ್ಟು ಅವುಗಳದ್ದು ಆಸೆ ತೀರಿಸಿ, ಅವು ಏನೋ ಬೇಡಿಕೆಗಳಿರ್ತವೆ ಅವುಗಳನ್ನ ಪೂರೈಸಿ ಅವುಗಳನ್ನ ಕಳಿಸೋದು ಒಂದು ವಿಧಾನದಲ್ಲಿ ಮಾಡ್ತಾಯಿದ್ದಾರೆ. ಕೆಲವೊಂದು ಸರಿ ಅವುಗಳನ್ನ ಅವು ಹೋಗಲ್ಲ ಅಂದಾಗ ಅವಕ್ಕೆ ಬಲವಂತವಾಗಿ ಅಲ್ಲಿಂದ ತೆಗೆಯುವಂಥವು ಇದ್ದಾವೆ. ಸೊ ಈ ಆತ್ಮಗಳ ಜೊತೆ ಒಂದು ಸಂಭಾಷಣೆ ಅನ್ನೋದು ಯಾವುದೋ ಒಂದು ರೀತಿ ಇರುತ್ತೆ. ಅವು ಗಲಾಟೆ ಮಾಡ್ತಾವೋ ಇಲ್ಲ ಪಾಸಿಟಿವ್ ಆಗಿ ಸಾಫ್ಟಾಗಿ ಮಾತಾಡ್ತಾವೋ ಓಕೆ, ಬಟ್ ಅವುಗಳ ಜೊತೆ ಒಂದು ಕಮ್ಯುನಿಕೇಷನ್. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಸಾಕಷ್ಟು ವಿಚಾರಗಳು ನಿಮ್ಮ ಹತ್ರ ಸುಮಾರು ಕೇಸ್ ಬಂದಿದ್ದಾವೆ. ಆತ್ಮಗಳ ಜೊತೆ ಒಂದು ಸಂಭಾಷಣೆ, ನಿಮ್ಮಲ್ಲಿ ಒಂದು ಯಾವುದಾದ್ರೂ ಅನುಭವಗಳು, ಯಾವ ರೀತಿಯ ಸಂಭಾಷಣೆ ಇರುತ್ತೆ, ಯಾವ ರೀತಿ ಅವುಗಳನ್ನ ಮನವರಿಕೆ ಮಾಡಿಕೊಡ್ತೀರಾ ನೀವು, ನಿಮ್ಮ ಮಾತು ಅವು ಕೇಳಬೇಕು ಅಂದರೆ ಏನೆಲ್ಲ ನೀವು ಮಾಡ್ತೀರಾ? ಸೊ ನಿಮ್ಮ ಅನುಭವಗಳು ಎಲ್ಲಾದರೂ ಯಾವುದಾದ್ರೂ ಘಟನೆಗಳಿದ್ದರೆ ಅವುಗಳನ್ನ ಯಾವ ರೀತಿ ನೀವು ಹ್ಯಾಂಡಲ್ ಮಾಡಿರೋ ಆ ಅನುಭವಗಳನ್ನ ಶೇರ್ ಮಾಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಆತ್ಮಗಳ ಒಂದು ವಿಚಾರ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಎಷ್ಟೋ ಆತ್ಮಗಳದ್ದು ದುಷ್ಟಾತ್ಮಗಳಿದೆ, ಆಮೇಲೆ ಒಂದು ಅದ್ಭುತವಾಗಿರ್ತಕ್ಕಂಥ ದೈವಾತ್ಮಗಳಿದೆ.
ಹ್ಞೂ ಹ್ಞೂ
ಸೊ ಹೀಗೆ ನಾವು ಆತ್ಮಗಳ ವಿಚಾರದಲ್ಲಿ ನೋಡಿ, ಯಾವುದೇ ಆತ್ಮಗಳು ಕೂಡ ಒಂದು ಮನುಷ್ಯನಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾವೆ, ಮತ್ತು ಅದು ಒಂಥರ ಅದರ ಹಠ ಕೋಪನ ಸಾಧಿಸ್ತಾ ಇದ್ದಾವೆ ಅಂದರೆ ಅವೆಲ್ಲ ದುಷ್ಟಾತ್ಮಗಳಾಗ್ತವೆ.
ಹ್ಞೂ ಓಕೆ.
ಇಂಥ ಆತ್ಮಗಳು ಒಂದಷ್ಟು ಸೇರಿದಾಗ, ಒಂದು ಕಡೆ ಸೇರಿದಾಗ ಅದು ಪಿಶಾಚಿ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನು ಫಸ್ಟ್ ನಾವು ಪ್ರೇತ ಅಂತ ಕರಿತೀವಿ, ಆಮೇಲೆ ಪಿಶಾಚಿ ಅಂತ ಕರಿತೀವಿ.
ಸ್ಟ್ರಾಂಗ್ ಆದಮೇಲೆ
ಆ ಅಂಥ ಪ್ರೇತಗಳು ಜಾಸ್ತಿ ಸೇರಿಕೊಂಡಾಗ ಅದು ಭೂತ ಆಗತ್ತೆ.
ಹ್ಞೂ
ಭೂತ ಅಂತ ಹೇಳಿ ಕರಿತೀವಿ.
ಭೂತ.
ಭೂತ ಭೂತ ಪ್ರೇತ ಪಿಶಾಚಿ
ಹ್ಞೂ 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 ಸೊ ಇವು ಸಿಂಗಲ್ ಆಗಿದ್ದವು ಆತ್ಮ, ಅವು ಮಲ್ಟಿಪಲ್ ಆಗಾದಾಗ ಒಂದು ಸ್ವಲ್ಪ ಪಿಶಾಚಿ, ಇನ್ನೂ ಸ್ಟ್ರಾಂಗ್ ಆಗಿ ಇನ್ನೂ ಒಂದಷ್ಟು ಸೇರಿಕೊಂಡಾಗ ಭೂತ ಆಗುತ್ತೆ.
ಆತ್ಮ. ಹಾಂ, ಭೂತ ಭೂತ ಅಂತೀವಿ. ಭೂತ ಅನ್ನೋದು ಭಾರಿ ದೊಡ್ಡ ವರ್ಡ್ ಅದು.
ಸೊ ಈ
ಭೂತ, ಭೂತದಲ್ಲಿ ಭೂತದೊಳಗಡೆ ಎಷ್ಟೋ ಪ್ರೇತಗಳು ಪಿಶಾಚಿಗಳೆಲ್ಲ ಇರ್ತವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಅದು ಭೂತ ಅಂಥೇಳಿ ಕರಿತೀವಿ.
ಹ್ಞೂ
ಈ ಒಂದು ಕಾನ್ಸೆಪ್ಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಬಹಳ ಒಂದು ಒಂದಷ್ಟು ಆತ್ಮಗಳು ತೊಂದರೆಗಳು ಕೊಡುವಂಥದ್ದು ಇಂಥದ್ದೆಲ್ಲ ಇರುತ್ತೆ.
ಹ್ಞೂ
ನಮ್ಮ ಫ್ರೆಂಡ್ ಒಬ್ಬರು ಟೂ ತೌಸಂಡ್ ಫೋರ್ಟೀನಲ್ಲಿ ವಿನಯ್ ವಿನಯ್ ಕುಲಕರ್ಣಿ ಅಂತ You ಕೆಲಿ ಕೆಲಸ ಮಾಡ್ತಾರೆ ಇಂಜಿನಿಯರಾಗಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ನಾವು ಅವರು ಬಾಲ್ಯ ಸ್ನೇಹಿತರು, ತುಂಬ ಕ್ಲೋಸು.
ಹ್ಞೂ
ಬಂದಿದ್ದರು. ಬಂದಿರಬೇಕಾದ್ರೆ ಅವ್ರೇನು ಮಾಡಿದ್ದಾರೆ, ಈ ಮಾರ್ಕೆಟ್ ನಮ್ಮ ಬೆಂಗಳೂರಲ್ಲಿ ಕೆ ಆರ್ ಮಾರ್ಕೆಟ್ ಹತ್ರ ಅವ್ರಿಗೆ ಆಕ್ಸಿಡೆಂಟ್ ಆಯಿತು.
ಹ್ಞೂ ಹ್ಞೂ
ಆಕ್ಸಿಡೆಂಟ್ ಆದಾಗ ಏನಾಯಿತು, ಅಲ್ಲಿ ಅಲ್ಲಿ ಜನ ಎಲ್ಲ ಸೇರಿಕೊಂಡು ಅಲ್ಲಿ ವಿಕ್ಟೋರಿಯಾದಲ್ಲಿ ಸೇರಿಸಿದ್ರು.
ಹ್ಞೂ
ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಸೇರಿಸಿದ್ರು. ನಾನು ಒಂದು ಎರಡು ದಿವಸ ಆದಮೇಲೆ ಅವ್ರನ್ನ ನೋಡೋಕ್ಕೆ ಅಂಥೇಳಿ ಹೋಗಿದ್ದೆ.
ಹ್ಞೂ ಹ್ಞೂ
ಹೋ ಹೋಗಿದ್ದಾಗ ಏನಾಗೋಯಿತು, ಅವ್ರ ಮಿಸ್ಸಸ್ ಕೂಡ ವರ್ಕ್ ಮಾಡ್ತಾರೆ.
ಹ್ಞೂ
ಆವಾಗ ಒಂಥರ ಫ್ಯಾಮಿಲಿ ಫ್ಯಾಮಿಲಿಲಿ ನಾವೆಲ್ಲ ಫ್ಯಾ ಫ್ಯಾಮಿಲಿ ಫ್ಯಾಮಿಲಿ ಫ್ರೆಂಡ್ ಥರ ಇರೋದ್ರಿಂದ ನಮಗಲ್ಲಿ ಅವ್ರು ಬಿಟ್ಬಿಟ್ಟು, ಅವ್ರ ಮಿಸ್ಸಸ್ ನಮ್ಮನ್ನು ಅಲ್ಲಿ ಬಿಟ್ಬಿಟ್ಟು ಅವ್ರು ಹೊರಟ್ಬಿಟ್ರು.
ಓಕೆ.
ಬಿಟ್ಟರು. ಯಾವಾಗ ನಾವು ಏಳು ಗಂಟೆಗೆ ಹೋದ್ವಿ, ಏಳು ಗಂಟೆಗೆ ಹೋದಾಗ ನಾವು ಅವ್ರ ಜೊತೆ ಮಾತಾಡ್ತಾಯಿದ್ವಿ. ಆಮೇಲೆ ಅವ್ರು ರೆಸ್ಟ್ ತೊಗೊಂಡ್ರು, ನಾನು ಅಲ್ಲೇ ಅಲ್ಲೇ ಇದ್ದೆ.
ಹ್ಞೂ
ಸರಿ, ಅವರು ಅವ್ರ ಮಿಸ್ಸಸ್ ಹೊರಟ್ಬಿಟ್ರು.
ಹ್ಞೂ ಹ್ಞೂ
ಹೊರಟಾಗ ಅಲ್ಲಿ ಕೂತ್ಕೊಂಡಿದ್ದಾಗ ನನಗೇನಾಯಿತು ಅಂತ ಹೇಳಿದ್ರೆ, ನಾನು ಆ ಒಂದು ಬೆಡ್ ಇದೆ, ಬೆಡ್ ಮೇಲೆ ಅವರು ನಾವು ಮಲಗಿಸಿದ್ದಾರೆ, ಪಕ್ಕದಲ್ಲಿ ಒಂದು ಬೆಡ್ ಖಾಲಿ ಇತ್ತು ಅಂತ ಹೇಳಿ ನಾನು ಚೇರ್ ಮೇಲೆ ಬಿಟ್ಬಿಟ್ಟು ಬೆಡ್ ಮೇಲೆ ಹೋಗಿ ಕೂತ್ಕೊಂಡೆ.
ಓಕೆ.
ಅಲ್ಲಿ ಏನಾಯಿತು ಅಂತ ಹೇಳಿದ್ರೆ, ನನಗೆ ಒಂಥರ ಈ ಬೆನ್ನಿನ ಮೇಲೆಲ್ಲ ಏನೋ ಯಾರೋ ಬಂದು ಕೂತ್ಕೊಂಡಿರೋ ಥರ, ತಲೆಯೆಲ್ಲ ಭಾರ ಆಗಿರೋ ಥರ, ಒಂಥರ ನೆಗೆಟಿವ್ ವೈಬ್ರೇಷನ್.
ಹ್ಞೂ
ನಾನೇನು ಅಂದ್ಕೊಂಡೆ, ಹಾಸ್ಪಿಟ್ಲಲ್ಲಿ ಮಾಮೂಲಿ ಸಾವು ನೋವುಗಳಾಗ್ತಾ ಇರ್ತವೆ, ಅಲ್ಲಿ ಪ್ರೇತಗಳು ಅವು ಇವೆಲ್ಲ ಇರ್ತವೆ, ನೋಡ್ಕೊಳ್ಳೋಣ ಅಂಥೇಳಿ ನಾನು ಸುಮ್ಮನಾದೆ.
ಹಾಂ ಹ್ಞೂ
ಅಷ್ಟೊತ್ತಿಗೆ ಏನಾಗೋಯಿತು, ಒಂದು ನಮ್ಮ ಸ್ಟಾಪ್ಗೆ, ನಮ್ಮ ಆಫೀಸ್ ಸ್ಟಾಪ್ಗೆ ಒಂದು ಕಾಲ್ ಬಂತು, ಅರ್ಜೆಂಟಾಗಿ ಮೈಸೂರಲ್ಲಿ ಒಂದು ಕೇಸ್ ಇದೆ, ನಾವು ಹೋಗಲೇಬೇಕು ಅಂತ. ತುಂಬ ಅರ್ಜೆಂಟ್ ಇತ್ತು. ಅದು ಬಂದು ಮೈಸೂರು ಎಮ್ ಎಲ್ ಎ ಅವ್ರು ಕರೆದಿರೋದು, ಹಾಗಾಗಿ ಆಗಿನ ಎಮ್ ಎಲ್ ಎ.
ಓಕೆ.
ಆವಾಗ ನಾವು ಅಲ್ಲಿ ಅರ್ಜೆಂಟಾಗಿ ಹೋಗಲೇಬೇಕು ಅಂಥೇಳಿ ನಾವು ಹೊರಟ್ವಿ. ಹೊರಟಾಗ ಅವ್ರದ್ದೇ ಕಾರ್ ಬಂದಿತ್ತು, ಅವ್ರ ಕಾರಲ್ಲೇ ಹೊರಟ್ವಿ. ಹೋದಾಗ ಕಾರಲ್ಲೆಲ್ಲ ತುಂಬ ಹಿಂಸೆ ನಮಗೆ,
ಆಲ್ರೆಡಿ ಇಲ್ಲಿ ತೊಂದರೆ ಆಗೈತೆ, ಓಕೆ.
ತೊಂದರೆ ಆಗಿದೆ ಅಂತ. ಸರಿ, ಹಿಂಗೆ ತೊಂದರೆ ಆಗ್ತಾಯಿತ್ತು. ತೊಂದರೆ ಆಗ್ತಾ ಇರಬೇಕಾದ್ರೆ ಸುಮಾರು ಹೊರಡ್ತೀವಿ ಹೊರಟ್ವಿ ಹೋಗ್ತಾ ಇದ್ವಿ. ಹೋಗ್ತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಏನಾಯಿತು, ಇದು ಏನಿದು ನೋಡೋಣ ಅಂಥೇಳಿ ನಾನೇನು ಮಾಡಿದೆ, ಧ್ಯಾನದಲ್ಲಿ ಕೂತ್ಕೊಂಡೆ.
ಹ್ಞೂ ಹ್ಞೂ
ಕೂತ್ಕೊಂಡ್ರೆ ಏನಾಗುತ್ತೆ, ಒಂದು ಒಂದು ಹಂತ ದಾಟಿದ ಮೇಲೆ ನಾವು ಮಾಮೂಲಿ ಎಲ್ಲಿ ನಾವು ಇರ್ತೀವಿ ಅಲ್ಲಿ ಇರಲ್ಲ, ಒಂದು ಒಳ್ಳೆಯ ಒಂದು ತುಂಬ ಡೀಪಾಗಿರುವಂಥ ಜಾಗಕ್ಕೆ ಹೋಗ್ಬಿಡ್ತೀವಿ.
ಓಕೆ.
ಎಲ್ಲಿ ಹೋಗ್ತೀವಿ ಹೇಳೋಕ್ಕಾಗಲ್ಲ.
ಓಕೆ.
ಬೆಟ್ಟದ ಮೇಲೆ ಹೋಗ್ಬೋದು, ಫಾರೆಸ್ಟ್ ಒಳಗಡೆ ಹೋಗ್ಬೋದು, ಹೂವಿನ ಮೇಲೆ ಕೂತ್ಕೋಬೋದು, ದೇವಸ್ಥಾನದ ಗೋಪುರದ ಮೇಲೆ ಕೂತ್ಕೋಬೋದು.
ಹ್ಞೂ ಸೊ ಈ ಥರ ಹೋಗುತ್ತೆ,
ಈ ಥರ ಧ್ಯಾನದಲ್ಲಿ ಕೂತ್ಕೊಂಡಿದ್ದಾಗ ಆ ಥರ ನೋಡೋಕ್ಕೆ ಹೋದಾಗ ಒಂದು ಒಂದು ದೊಡ್ಡದು ಒಂದು ಸ್ಮಶಾನ, ತುಂಬ ಕಪ್ಪಾಗಿರೋದು, ಯಾಕಂದ್ರೆ ನೆಗೆಟಿವ್ ಇತ್ತಲ್ವಾ ಸ್ಮಶಾನ.
ಅದೇ ದಾರಿ ತೋರಿಸುತ್ತೆ.
ಹೌದು. ಅಲ್ಲೇನಾಯಿತು, ಅಲ್ಲಿ ನಾವು ಒಂದು ಕಲ್ಲಿನ ಮೇಲೆ, ಬಂಡೆ ಕಲ್ಲಿನ ಮೇಲೆ ಕೂತಿದ್ವಿ. ಪಕ್ಕದಲ್ಲಿ ಒಂದು ಹೆಣ್ಣು ಅಳ್ತಾ ಕೂತ್ಕೊಂಡಿದ್ದಾಳೆ.
ಹ್ಞೂ
ನಾನು ಸಾಮಾನ್ಯವಾಗಿ ನನಗೆ ಹೆಂಗೆ ಅಂದರೆ, ಪಾಪ ಏನೋ ಈ ಥರ ಅಳ್ತಾ ಇದ್ದಾಳಲ್ಲ, ಏನು ಏನಾಯಿತು ನೋಡೋಣ ಅಂಥೇಳಿ ಕೇಳಿದೆ.
ಕೇಳೋಣ ಅಂತ.
ಏನಮ್ಮ ಏನಕ್ಕೆ ಅಳ್ತಾ ಇದೆಯಾ ಅಂತ. ನನಗೆ ಡ ಚೆನ್ನಾಗಿ ಗೊತ್ತು ಅದು ಪ್ರೇತ ಅಂತ.
ಹಾಂ
ಏನಾಯಿತು ಅಂತ, ಮೋಕ್ಷ ಬೇಕಾ ನಿನಗೆ, ಏನು ಬೇಕು ಅಂತ ಕೇಳಿದೆ.
ಹ್ಞೂ
ನನಗೆ ನೋಡಿ, ನನಗೆ ಏನು ನನ್ನ ಒಂದು ಇದನ್ನು, ನನ್ನ ಕಣ್ಣೀರು ಕತೆ ನಾನು ಯಾರಿಗಾದ್ರು ಹೇಳಬೇಕು, ಆದರೆ ಯಾರೂ ಸಿಗ್ತಾ ಇಲ್ಲ ಹೇಳೋಕ್ಕೆ, ನನಗೆ ಅಪ್ಪ ಅಮ್ಮ ಎಲ್ಲ ಯಾರೂ ಇಲ್ಲ ಅಂತ. ಏನಾಯಿತಮ್ಮ ಏನಾಯಿತು ಅಂತ. ಏನಾಗಿದೆ, ಅದೇ ಹಾಸ್ಪಿಟ್ಲಲ್ಲೇ, ಅದೇ ದೊಡ್ಡ ಹಾಸ್ಪಿಟ್ಲಲ್ಲೇ ಒಂದು ಆಗ್ತಾನೆ ಟ್ರೈನಿಂಗ್ ತೊಗೊಂಡಿರೋಂಥ ಒಂದು ನರ್ಸ್ ಅವಳು, ಆಯಿತಾ.
ಓಕೆ.
ಅವಳು ಒಂದು ಪಿ ಜಿಯಲ್ಲಿ ರೂಮ್ ಮಾಡ್ಕೊಂಡಿದ್ದು, ಅಲ್ಲಿ ರೆಗ್ಯುಲರ್ ಕೆಲಸ ಮಾಡ್ತಾಯಿರ್ತಾಳೆ.
ಹ್ಞೂ ಹ್ಞೂ
ಮಾಡ್ತಾ ಇರ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಅವ್ರ ಕೆಲಸ, ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಇವಳು ಸ್ವಲ್ಪ ಏನೋ ಒಂದು ಕಾರಣಕ್ಕೆ ಕೆಲವು ಅಲ್ಲಿ ಇರ್ತಕ್ಕಂಥ ಈ ಮೇಲ್ ಅಂದರೆ ಗಂಡಸರು ಅವಳಿಗೆ ಒಂದು ಸ್ವಲ್ಪ ಕೆಟ್ಟ ದೃಷ್ಟಿಯಲ್ಲಿ ಮಾತಾಡೋದು ಇದು ಮಾಡೋದೆಲ್ಲ ಮಾಡ್ತಾ ಇರ್ತಾಳೆ.
ಓಕೆ.
ಸರಿ, ಒಂದು ದಿವಸ ಏನಾಗುತ್ತೆ, ಒಬ್ಬರು ರಜಾ ಹಾಕಿರ್ತಾರೆ ಅಂತ ಅವ್ರ ಕೆಲಸ ಇವ್ರು ಮಾಡಬೇಕಾಗತ್ತೆ. ನೈಟ್ ಆಗಿಬಿಡುತ್ತೆ. ನೈಟ್ ಆದಾಗ ವಾಪಸ್ ಪಿ ಜಿಗೆ ಬರಬೇಕಲ್ಲ, ಬರ್ತಾ ಇರಬೇಕಾದ್ರೆ ಯಾರೋ ಒಂದು ನಾಲ್ಕು ಜನ ದುಷ್ಟ ದುಷ್ಟರು ಅವ್ರನ್ನ ಅವಳನ್ನ ಕರ್ಕೊಂಡೋಗಿ ರೇಪ್ ಮಾಡಿಬಿಡ್ತಾರೆ.
ಸೊ ಈ ಥರ. ಹ್ಞೂ
ಆಯಿತಾ? ಮಾಡಿದಾಗ ಏನಾಗುತ್ತೆ, ಅಲ್ಲಿ ಮಾಡಿ ಅವ್ರು ಬರ್ತಾರೆ. ಬರಬೇಕಾದ್ರೆ ಅವು ಅವರು ಕೂಡ ಅವ್ರಿಗೂ ಕೂಡ ತೊಂದರೆ ಆಗುತ್ತೆ. ಆ ನಾಲ್ಕು ಜನಕ್ಕೂ ಕೂಡ ಏನೋ ತೊಂದರೆ ಆಗಿ ಅವ್ರದ್ದು ಒಂದು ಕತೆ ಆಗ್ಬಿಡುತ್ತೆ, ದೊಡ್ಡ ಕತೆ ಅದು. ಆಮೇಲೆ ಈ ಅಮ್ಮ ಬಂದುಬಿಟ್ಟು ವಾಪಸ್ ಬರ್ತಾಳೆ. ಬಂದುಬಿಟ್ಟು ಅವಳ ಯಾರು ಅವಳೊಬ್ಳು ಫ್ರೆಂಡ್ ಇರ್ತಾಳಲ್ಲಿ ನರ್ಸು, ಅವಳ ಹತ್ರ ಹೇಳ್ತಾಳೆ ಈ ಥರ ಆಯಿತು ನನಗೆ ಅಂತ. ಆವಾಗ ಕೂಡಲೇ ಈ ಈ ಏನಿದ್ದಾಳೆ ಆ ನರ್ಸು, ಆ ಅವಳನ್ನ ಕರ್ಕೊಂಡೋಗಿ ಆ ದೊಡ್ಡ ದೊಡ್ಡ ಡಾಕ್ಟ್ರ್ ಹತ್ರ ಹೇಳಿದಾಗ ಅವಳು ಜಸ್ಟ್ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ಯಾರಿಗೂ ಏನು ಇದು ಮಾಡೋಕೆ ಹೋಗಬೇಡ, ಏನು ಪ್ರಾಬ್ಲಮ್ ಆಗಲ್ಲ ಇದು, ಸುಮ್ಮನೆ ಹಂಗೆ ಹೇಳ್ಕೊಂಡು ಹೋದರೆ ನಿನ್ನ ಲೈಫ್ ಹಾಳಾಗತ್ತೆ ಅಂಥೇಳಿ ಅವ್ರೇನೋ ಒಂದು ಸಮಾಧಾನ ಮಾಡಿಬಿಡ್ತಾರೆ.
ಹ್ಞೂ
ಇಮ್ಮಿಡಿಯೇಟಾಗಿ ಮಾರನೇ ದಿವಸನೇ ಅವಳು ಕೆಲಸ ಬಿಟ್ಬಿಡ್ತಾಳೆ ಅಲ್ಲಿ.
ಓಕೆ.
ಬಿಟ್ಟ ಮೇಲೆ ಏನಾಯಿತು ಅಂತ ಅಲ್ಲಿ ಹಾಸ್ಪಿಟ್ಲಲ್ಲಿ ಇರೋರು ಯಾರಿಗೂ ಗೊತ್ತಿಲ್ಲ ಅವಳ ಬಗ್ಗೆ.
ಹ್ಞೂ
ಆಯಿತಾ? ಇಲ್ಲಿ ನೆಕ್ಸ್ಟ್ ಇಲ್ಲಿ ನೋಡಬೇಕು ಅಂತ ಹೇಳಿದ್ರೆ ಇವಳು ಇಲ್ಲಿಂದ ಬಂದ ಮೇಲೆ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಮಾಡ್ಕೊಂಡಿದ್ದಾಳೆ ಆ್ಯಕ್ಚುಲಿ ಇವಳು ಮೂಲ ಬಂದುಬಿಟ್ಟು ಇವಳು ನಾರ್ತ್, ಅವಳು ನಾರ್ತ್ ಕಡೆ ಅವಳು ತುಂಬ ಚೆನ್ನಾಗಿದ್ದಾಳೆ ಹುಡುಗಿ, ತುಂಬ ಒಳ್ಳೆ ಆ್ಯಕ್ಟಿವ್ ಆಗಿರ್ತಕ್ಕಂಥ ಒಂದು ಒಳ್ಳೆ ಓದ್ಕೊಂಡಿರೋವಂಥವಳು.
ಸೊ ಈ ಥರ ತೊಂದರೆ. ನಾರ್ತ್ ಇಂಡಿಯಾ.
ಆದರೆ ಇವಳಿಗೆ ಅಮ್ಮ ಇರಲ್ಲ, ಅಪ್ಪ ಎರಡನೇ ಮದುವೆ ಆಗಿರ್ತಾನೆ, ಅಣ್ಣ ತಮ್ಮಂದಿರು ಅಕ್ಕ ತಂಗಿರೆಲ್ಲ ಯಾರೂ ಇರಲ್ಲ. ಇದೆಲ್ಲ ಕಥೆಗಳು ತುಂಬ ದೊಡ್ಡ ಕತೆ. ಹೇಳ್ತಾ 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 ನನಗೆ ಕಣ್ಣಲ್ಲಿ ನೀರು ಬಂದುಬಿಡ್ತಲ್ಲೇನೆ. ಅವರು ಅಕ್ಕಪಕ್ಕದಲ್ಲಿರೋರೆಲ್ಲ ನನ್ನೇ ಅಬ್ಸರ್ವ್ ಮಾಡ್ತಾಯಿದ್ದಾರೆ, ನನಗೆ ಗೊತ್ತಿಲ್ಲ, ನಾನು ಧ್ಯಾನದಲ್ಲಿದ್ದೀನಿ.
ಹ್ಞೂ ಹ್ಞೂ
ಸರಿ ಆಯಿತು, ಇನ್ನೇನು ಬಂತು ಅವ್ರ ಮನೆ ಬಂತು, ನನಗೇನೋ ಒಂದು ಇದೇ ಇಲ್ಲ, ಮನಸ್ಸೇ ಇಲ್ಲ. ಅಲ್ಲಿ ಒಂದು ಸ್ವಲ್ಪ ಅಲ್ಲಿ ಒಂದು ಅರ್ಜೆಂಟ್ ಕೆಲಸ ಇತ್ತು. ಆ ಕೆಲಸ ಮುಗಿಸೋ ಅಷ್ಟರಲ್ಲಿ ನನಗೆ ಇಲ್ಲಿ ಕೊಳ್ಳೇಗಾಲಕ್ಕೆ ಹೋಗಬೇಕಾಯಿತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕೊಳ್ಳೇಗಾಲಕ್ಕೆ ಹೋಗಿ ಅಲ್ಲೂ ಒಂದು ಮಿನಿಸ್ಟ್ರ್ ಮನೆ, ಅವು ಅವ್ರ ಮನೆಗೆ ಹೋಗಿ ಅಲ್ಲೂ ಒಂದು ಸ್ವಲ್ಪ ಪೂಜೆಗಳೆಲ್ಲ ಮಾಡಿ ಅಲ್ಲೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ಎರಡು ದಿವಸ ಆದಮೇಲೆ ಮತ್ತೆ ಬೆಂಗಳೂರು ಬಂದೆ.
ಹ್ಞೂ ಹ್ಞೂ
ಬಂದು ಎಲ್ಲ ನಂದು ನಾನು ಶುದ್ಧಿ ಮಾಡಿ ಎಲ್ಲ ಮಾಡಿ ಇದನ್ನು ಮರಿಬೇಕು ಅಂತ ಎಷ್ಟು ಪ್ರಯತ್ನ ಮಾಡಿದ್ರು ಮರೆಯೋಕ್ಕಾಗ್ತಾಯಿಲ್ಲ, ಹಿಂಗಾಗಿದೆ.
ಹ್ಞೂ
ಆಮೇಲೆ ಮತ್ತೆ ಏನು ಧ್ಯಾನ ಕೂತ್ಕೊಂಡ್ರೆ ಬರೀ ಅವ್ರದ್ದೇ ಒಂದು ಇದು.
ಹ್ಞೂ ಹ್ಞೂ
ಸರಿ, ಆಮೇಲೆ ನಾನು ಒಂದು ಸಲ ನೋಡೋಣ ಅಂತ ಹೇಳ್ಬಿಟ್ಟು ಭೂತಯಕ್ಷಿಣಿನ ಕರೆಸಿ ನಾನು ಬಂದು ಕರೆದು ಕೇಳಿದೆ, ಏನಮ್ಮ ಇವಾಗ ಏನಾಗಬೇಕು, ಅವ್ರನ್ನ ಅವ್ರಿಗೇನಾದ್ರು ನೀನು ವಾಪಸ್ ಏನಾದ್ರು ರಿವೆಂಜ್ ತೊಗೋಬೇಕು ಅವ್ರ ಮೇಲೆ, ಇಲ್ಲ ಅವ್ರಿಗೇನಾದ್ರು ನನ್ನ ನನ್ನ ಕಡೆಯಿಂದ ಏನಾದ್ರು ಮಾಡಬೇಕು ಮಾಡಬೇಕಾ, ರಿವರ್ಸ್ ಪ್ರಯೋಗ ಏನಾದ್ರು ಮಾಡಿ ಏನಾದ್ರು ಮಾಡಬೇಕಾ, ಏನು ಹೇಳು ಅಂದರೆ, ಇಲ್ಲ ಅವರಲ್ಲಿ ಮೂರು ಜನ ಸತ್ತೋದ್ರು, ಒಬ್ಬ ಮಾತ್ರ ಉಳ್ಕೊಂಡಿದ್ದಾನೆ, ಅವನಿಗೂ ಕಾಯಿಲೆ, ಅವ್ನು ಎದ್ದು ನಡೆಯೋಕ್ಕೂ ಆಗಲ್ಲ, ಆ ಥರ ಆಗಿದೆ ಅವನಿಗೆ, ಅದೇನಿಲ್ಲ, ನನಗೆ ನಾರ್ಮಲಾಗಿ ಮೋಕ್ಷ ಸಿಕ್ಕಿದ್ರೆ ಸಾಕು ಅನ್ನೋ ಥರ ಅವಳು ಹೇಳಿದ್ರು. ಹೇಳಿದ್ಮೇಲೆ ನಾನು ಸ್ವಲ್ಪ ನನಗೆ ಪರಿಚಯ ಇದ್ದವ್ರಿಗೆ ಒಬ್ರಿಗೆ ಹೇಳಿಬಿಟ್ಟು ಪುರೋಹಿತರಿಗೆ ಗೋಕರ್ಣದಲ್ಲಿ ಅವಳಿಗೆ ಏನೇನು ಬೇಕೋ ಎಲ್ಲ ಅವಳ ಹೆಸರು ಎಲ್ಲ ಹೇಳಿದ್ರು, ಎಲ್ಲ ಮಾಡಿಕೊಟ್ಟೆ. ಮಾಡಿಕೊಟ್ಮೇಲೆ ನನಗೇನು ಆಯಿತು, ಮನುಷ್ಯ ಸಹಜ ಗಣ ಅನುಮಾನ ಅಲ್ವಾ, ಇಷ್ಟೆಲ್ಲ ಮಾಡಿಸ್ತಿದ್ದೀನಲ್ಲ ಏನಿರ್ಬೋದು ನೋಡೋಣ, ಇದೆಲ್ಲ ಮಾಡಾದ್ಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಸ್ಪಿಟ್ಲಿಗೆ ಬಂದೆ ನಾನು.
ಹೌದು ಹಾಂ
ಬಂದಮೇಲೆ ಅವಳಿಗೆ ಹೇಳಿದ್ಲಲ್ಲ ಆ ನರ್ಸ್ ಹೆಸರು, ಅವಳು ಅವಳನ್ನ ಅವಳದು ಕೇಳಿದ್ರೆ ಅವಳದು ರಜೆ ಇತ್ತು. ಮತ್ತೆ ಮಾರನೇ ದಿವಸ ಹೋದೆ ಅಲ್ಲಿಗೆ.
ಓಕೆ.
ಒಂಥರ ನೋಡಿ ಕುತೂಹಲ ಅನ್ನೋದು ಮನುಷ್ಯನಿಗೆ ನನಗೆ ಬ್ಯಾ ನನಗೆ ಬೇಡವಾಗಿತ್ತು, ಆದರೂ ಹೋಗಿ ಕೇಳಿದೆ.
ಅಂದರೆ ಇನ್ವೆಸ್ಟಿಗೇಷನ್ ಇದು ನಿಮ್ಮದು.
ಕೇಳಿದ್ರೆ ಅವರು ನರ್ಸ್ ಸಿಕ್ಕಿದ್ರು.
ಹಾಂ
ಸಿಕ್ಕಿದ ಮೇಲೆ ಹೋಗಿ ಕೇಳಿದೆ, ಅವರು ಕೆಲಸ ಬಿಟ್ಟರು ಅಂತ ಹೇಳಿದ್ರು. ಕೆಲಸ ಬಿಟ್ಟರು, ಏನಾಗಿತ್ತು ಅವ್ರಿಗೆ ಏನು ಅಂದೆ, ಏನೂ ಹೇಳಿಲ್ಲ. ಆಮೇಲೆ ಏನೋ ಪ್ರಾಬ್ಲಮ್ ಆಗಿತ್ತಾ ಏನೋ ಅಂತ ಕೇಳಿದ್ರೆ, ಹೌದು ನಿಮ್ಮ ರಿಲೇಷನ್, ಹೌದು ರಿಲೇಷನ್ ನಾನು ಹೇಳಿ ಕರೆಕ್ಟ್, ಅದು ಆಗಿರೋದೆಲ್ಲ ಕರೆಕ್ಟ್ ಇತ್ತು, ಪಿನ್ ಟು ಪಿನ್ ಎಲ್ಲ ಹೇಳಿದ್ರು ಅವರು. ಆಮೇಲೆ ಅವ್ರಿಗೆ ಹೇಳಿದ್ಮೇಲೆ ಸ್ವಲ್ಪ ಕಣ್ಣೀರು ಬಂದುಬಿಡ್ತು ಅವರು. ಆಮೇಲೆ ನಾನು ಈ ಕಡೆ ಬಂದುಬಿಟ್ಟೆ. ಬಂದಮೇಲೆ ನೋಡಿ ಕೆಲವೆಲ್ಲ ಘಟನೆಗಳು ಹೆಂಗಾಗುತ್ತೆ ಜೀವನದಲ್ಲಿ ಅಂದರೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಕೈಯಿಂದ ಅವ್ರಿಗೆ ಏನೋ ಒಂದು ಮೋಕ್ಷ ಸಿಗಬೇಕು, ಒಂದು ಒಳ್ಳೇದಾಗಬೇಕು ಅಂದರೆ ಅದನ್ನು ಯಾರು ಏನು ಇದು ಮಾಡಲಿಕ್ಕಾಗಲ್ಲ.
ಹ್ಞೂ
ಸೊ ಹಾಗಾಗಿ ಬಹಳ ಒಂದು ಈ ನೆಗೆಟಿವ್ ಎನರ್ಜಿಗಳಲ್ಲಿ ಎಲ್ಲ ಥರ ಎನರ್ಜಿನೂ ಇರುತ್ತೆ, ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಕೆಲವು ಏನ ಕೆಲವೆಲ್ಲ ಆತ್ಮಗಳು ಅವ್ಗೆ ಆಸೆ ಇರುತ್ತೆ, ಆಕಾಂಕ್ಷೆಗಳಿರುತ್ತೆ, ಆದರೆ ಯಾರಿಗೂ ತೊಂದರೆ ಕೊಡಲ್ಲ, ಸೈಲೆಂಟಾಗಿರುತ್ತೆ.
ಹ್ಞೂ ಸೈಲೆಂಟಾಗಿರ್ತವೆ.
ಮೋಕ್ಷ ಸಿಕ್ಕಿದ ಮೇಲೆ ಆರಾಮಾಗಿ ಅದಕ್ಕೆ ಒಂದು ಅನುಕೂಲ. ಅವೆಲ್ಲ ದೈವಾತ್ಮ ಅಂತೇಳಿ ಕರಿತೀವಿ ನಾವು.
ಹ್ಞೂ
ಆದರೆ ಕೆಲವು ಮಾತ್ರ ಭಾರಿ ಹಿಂಸೆ ಕೊಡೋದು, ಬೇರೆಯವರಿಗೆ ಭಾರಿ ತೊಂದರೆಗಳು ಕೊಡೋದು.
ಅಂದರೆ ಆಲ್ರೆಡಿ ಇವರು ಇವ್ರ ಆಪೋಸಿಟ್ ಯಾರ ಮೇಲೆ ದ್ವೇಷ ಇತ್ತು ಅವ್ರು ಆಲ್ರೆಡಿ ಸತ್ತೋಗಿದ್ದಾರೆ, ಮತ್ತು ಇನ್ನೊಬ್ರು ಬಂದು ಡ್ಯಾಮೇಜ್ ಆಗಿರೋದ್ರಿಂದ ಇವ್ರಿಗೆ ಸಮಾಧಾನ ಆಗಿಬಿಟ್ಟಿದೆ.
ಸಮಾಧಾನ ಆಗಿದೆ, ಸಮಾಧಾನ ಆಗಿದೆ.
ಇಲ್ಲಾಂದಿದ್ರೆ ದ್ವೇಷ ಇರೋದು
ತುಂಬ ದ್ವೇಷ ಇರೋದು ಅಲ್ಲ, ನನಗನ್ಸೋ ಪ್ರಕಾರ ಇವರೇ ಏನೋ ಡ್ಯಾಮೇಜ್ ಮಾಡಿದ್ದಾರೆ.
ಮಾಡಿರ್ಬೋದು.
ಇವ್ರು ಹೇಳೋ ಲೆಕ್ಕಾಚಾರ ನೋಡಿದ್ರೆ ಏನೋ ಡ್ಯಾಮೇಜ್ ಮಾಡಿದಾಳೆ ಅಮ್ಮ ಅನ್ನೋದು ನನಗೆ ಗೊತ್ತಾಯಿತು. <laughs> ಸುಮ್ಮನೆ ಅಂತೂ ಬಿಟ್ಟಿರಲ್ಲ,
ಸೊ ರಿವೈ ರಿವೈನ್ ತೀರ್ಕೊಂಡು ತೀರ್ಸ್ಕೊಂಡಿರ್ತಾರೆ ಅವರೇ.
ತೀರಿಸ್ಕೊಂಡಿರುತ್ತೆ ಅಂಥೇಳಿ ಈ ಥರ ಎಲ್ಲ ಇರುತ್ತೆ.
ಸೊ
ಸೊ ಆಮೇಲೆ ಕೆಲವರಿಗೆಲ್ಲ ಏನಾಗ್ಬಿಡುತ್ತೆ ಸರ್, ಇದು ಹೆಂಗಿರುತ್ತೆ ಹಠ ಕೋಪ ಅನ್ನೋದು ಅಂದರೆ, ಒಬ್ಬರು ನಮ್ಮ ಈ ಚನ್ನಗಿರಿ ಚನ್ನಗಿರಿಯಲ್ಲಿ ಒಬ್ಬರು ತಾತ, ಅವರು ಸುಮಾರು ಒಂದು ಮೂವತ್ತೈದು ವರ್ಷದಿಂದ ಅವ್ರಿಗೆ ಮೈ ಮೇಲೆಲ್ಲ ಮಲ್ಕೊಂಡ್ರೆ ಗೆರೆ ಬೀಳುತ್ತೆ, ಬ್ಲೇಡಲ್ಲಿ ಹಿಂಗೆ ಕಟ್ ಮಾಡಿದ್ರೆ ಗೆರೆ ಬೀಳುತ್ತಲ್ಲ, ಆ ಥರ ಎಲ್ಲ ಗೆರೆ ಬೀಳುತ್ತೆ.
ಹ್ಞೂ ಆ ರೀತಿ. ಓಕೆ.
ಅದು ಏನಾಗಿದೆ, ಅವ್ರ ಮನೇಲಿ ಒಂದು ಅವ್ರ ಸೊಸೆ ಒಬ್ಬಳು ಸೀಮೆಣ್ಣೆ ಹಾಕಿ ಸುಟ್ಕೊಂಡಿರೋದು, ಸತ್ತೋಗಿರೋದು.
ಹ್ಞೂ ಹ್ಞೂ ಹ್ಞೂ
ಅವಳ ಆತ್ಮಕ್ಕೆ ಮೋಕ್ಷ ಕೊಟ್ಟಿಲ್ಲ ಇವರು, ಕರೆಕ್ಟಾಗಿ ಮೋಕ್ಷ ಕೊಟ್ಟಿಲ್ಲ, ಅದು ಹಿಂಗೆ ಹಿಂಸೆ ಕೊಡ್ತಾ ಇರೋದು.
ಓಕೆ. ಹಾಂ ಹಾಂ ಅಂದರೆ ಅದು ಅವ್ರದ್ದು, ಅಂದರೆ ಅವ್ರ ಮಾವ ಆಗಬೇಕಾ ಇವರು?
ನಾ ಮಾವಾಗಬೇಕು ಅವರಿಗೆ ಎಷ್ಟು ಖರ್ಚು ಮಾಡಿದ್ರು ಅವರು ಏನೂ ಕ್ಲಿಯರ್ ಆಗಿರಲಿಲ್ಲ.
ಹಾಂ ಹಾಂ ಅವ್ರಿಗೆ. ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಹೋಗಿ ನಾನು ಆತ್ಮನ ಬಂಧನ ಮಾಡಿ, ಅವ್ರ ಸೊಸೆ ಆತ್ಮನ ಬಂಧನ ಮಾಡಿ ಅವ್ರಿಗೆ ರೆಡಿ ಮಾಡಿಕೊಟ್ಟೆ. ಪಾಪ ವಯಸ್ಸಾಗಿದೆ, ತುಂಬ ವಯಸ್ಸಾಗಿದೆ, ಈ ಥರದ್ದೆಲ್ಲವೂ ಆಗ್ಬಿಡತ್ತೆ.
ಹ್ಞೂ ಸೊ ಆತ್ಮಗಳು ಸೊ ಯಾಮಾರಿದ್ರೆ ರಿವೆಂಜ್ ತೀರ್ಸ್ಕೋತವೆ.
ಹ್ಞೂ
ಸೊ ಅವುಗಳು ಕೆಲವೊಂದು ಮುಕ್ತಿನ ಬಯಸಿ ಹೋಗ್ಬಿಡ್ತವೆ.
ಆಗ್ಬಿಡುತ್ತೆ.
ಸೊ ಆತ್ಮಗಳು ಅವುಗಳು ಕೂಡ ಒಂದೊಂದು ಸರಿ ನಮ್ಮ ಜೊತೆ ಮಾತಾಡ್ತವೆ ಅಂತ ಆಯ್ತು ಮತ್ತೆ. ಸೊ ವೀಕ್ಷಕರು, ಯಾಕಂದರೆ ಈ ಥರದ್ದು ಕೇಸುಗಳು ಸಾಕಷ್ಟಿದ್ದಾವೆ ಅವ್ರ ಹತ್ರ. ಆತ್ಮಗಳು ಕೆಲವೊಂದು ಸರಿ ಅವ್ರ ಕಷ್ಟ ಸುಖನ ಅಂದರೆ ಯಾರು ಭೂತ ವೈದ್ಯರು ಇರ್ತಾರೆ, ಸೊ ಅವ್ರಿಗೆ ಆ ಒಂದು ಒಂದು ಧ್ಯಾನ, ಅವರ ಶಕ್ತಿಗಳು, ಅವರ ಸಾಧನೆಗಳ ಮುಖಾಂತರ ಅವುಗಳು ಮಾತಾಡೋ ಒಂದು ಶಕ್ತಿ ಪಡ್ಕೊಂಡಿರ್ತಾರೆ. ಸೊ ಆ ಥರದ್ದೊಂದು ಅನುಭವ ಸಂತೋಷ್ ಭಟ್ರು ಇದೊಂದು ಕೇಸ್ನ ಹ್ಯಾಂಡಲ್ ಮಾಡಿರೋದು. ಸೊ ಈ ಥರದ್ದು ಸಾಕಷ್ಟಿವೆ. ಅವುಗಳನ್ನ ನೆಕ್ಸ್ಟ್ ಬರ್ತಾ ಬರ್ತಾ ಮುಂದಿನ ಎಪಿಸೋಡ್ ಇನ್ನೂ ಸೀರಿ ಇಂಟ್ರೆಸ್ಟ್ ಇರೋ ವಿಚಾರಗಳಿದ್ದರೆ ಅದನ್ನು ಎಪಿಸೋಡ್ ಥರ ಮಾತಾಡ್ತೀವಿ. ಸೊ ನೆಕ್ಸ್ಟ್ ಎಪಿಸೋಡ್ಗಳು ನೋಡ್ತಾ ಹೋಗಿ. ಯಾರಿಗಾದರೂ ಈ ಥರ ಆತ್ಮ ಸಮಸ್ಯೆಗಳಿತ್ತು ಇತ್ತು ಅಂದರೆ ಸೊ ಅಂಥವ್ರು ಬಂದು ಸಂತೋಷ್ ಭಟ್ರನ್ನ ಸಂಪರ್ಕ ಮಾಡಿದ್ರೆ ಅವರು ಅವುಗಳಿಗೆ ಒಂದು ಪರಿಹಾರ ಮಾರ್ಗ ಮಾರ್ಗಗಳನ್ನು ಅವರು ಮಾಡ್ತಾರೆ. ಆ ಥರದ್ದು ತುಂಬ ಪರಿಹಾರಗಳಾಗಿವೆ. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಅವಕಾಶ ಇದೆ ಇದ್ದು ಅಂದರೆ ಸಮಸ್ಯೆ ಇರೋರು ಇದನ್ನು ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.